Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್.
ಅಂಗಡಿ ಎದುರೇ ಕುಳಿತಲ್ಲಿಯೇ ಹೃದಯಾಘಾತದಿಂದ ಪ್ರಾಣ ಬಿಟ್ಟ ವ್ಯಕ್ತಿ. ಅಜ್ಜಂಪುರ ರೈಲ್ವೆ ನಿಲ್ದಾಣಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಭೇಟಿ. ಕಲಬುರಗಿಯಲ್ಲಿ ವನಮಹೋತ್ಸವ ಕಾರ್ಯಕ್ರಮ. ಎಎಸ್ಐ ಶಿವಕುಮಾರ್ ಕಿರುಕುಳಕ್ಕೆ ಬೇಸತ್ತು ವ್ಯಕ್ತಿ ಆತ್ಮಹತ್ಯೆಗೆ ಯತ್ನ.
ಹಾಸನ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಹೃದಯಘಾತದ ಪ್ರಕರಣ. ಮನೆ ಬಳಕೆ ಸಾಮಗ್ರಿ ಮಾರಾಟ ಮಾಡಲು ಬಂದಿದ್ದ ವ್ಯಕ್ತಿಯೊಬ್ಬರು ಅಂಗಡಿ ಮುಂದೆ ಕೂತಲ್ಲೇ ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ ಬೇಲೂರು ತಾಲೂಕಿನ ಹಗರೆಯಲ್ಲಿ ಶುಕ್ರವಾರ ನಡೆದಿದೆ. ಅಡವಿಬಂಟೇನಹಳ್ಳಿ ಗ್ರಾಮದ ನಿರ್ವಾಣಿಯನ್ನ 59 ವರ್ಷ ಮೃತಪಟ್ಟ ವ್ಯಕ್ತಿ. ಅವರು ಮನೆಗೆ ಅಡುಗೆ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಲು ಊರಿನಿಂದ ಬಂದಿದ್ದು, ಅಕ್ಕಿ ವಿತರಿಸುವ ನ್ಯಾಯಬೆಲೆ ಅಂಗಡಿ ಸಮೀಪದ ಒಂದು ಅಂಗಡಿ ಮುಂದೆ ಕುಳಿತಿದ್ದಾರೆ. ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಇದ್ದಕ್ಕಿದ್ದಂತೆ ಕೂತಲ್ಲೇ ಪಕ್ಕಕ್ಕೆ ವಾಲಿದ್ದು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಅಜ್ಜಂಪುರ ರೈಲ್ವೆ ನಿಲ್ದಾಣಕ್ಕೆ ಕೇಂದ್ರ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಹಾಗೂ ಉಡುಪಿ ಚಿಕ್ಕಮಗಳೂರು ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ರವರೂ ಭೇಟಿ ನೀಡಿ ಹಲವಾರು ಕಾಮಗಾರಿಗಳನ್ನು ತುರ್ತಾಗಿ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಸಾರ್ವಜನಿಕರು ಹಾಗೂ ಶಿವಾನಂದರವರು ಅಜ್ಜಂಪುರದಲ್ಲಿ ಎಕ್ಸ್ಪ್ರೆಸ್ ರೈಲುಗಳನ್ನು ನಿಲುಗಡೆ ಮಾಡುವಂತೆ ವಿನಂತಿ ಮಾಡಿಕೊಂಡದ್ದಕ್ಕೆ ವಿ ಸೋಮಣ್ಣನವರು ಎಲ್ಲ ರೈಲುಗಳನ್ನು ನಿಲುಗಡೆ ಮಾಡುವುದು ಕಷ್ಟ ಸಾಧ್ಯವಾಗಿದ್ದು, ಈಗಾಗಲೇ ಕೆಲವು ರೈಲುಗಳನ್ನು ಅಜ್ಜಂಪುರದಲ್ಲಿ ನಿಲ್ಲಿಸಲಾಗುತ್ತಿದ್ದು, ಪುನಃ ಕೆಲ ರೈಲುಗಳನ್ನು ನಿಲುಗಡೆ ಮಾಡಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಹಾಗೂ ಅಜ್ಜಂಪುರ ರೈಲ್ವೆ ಮೇಲ್ಸೇತುವೆಯ ಕಾಮಗಾರಿಯನ್ನು ಸಂಸದರನ್ನು ಕರೆಸಿ ಶಂಕುಸ್ಥಾಪನೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಹಾಗೂ ಅಜ್ಜಂಪುರ ರೈಲ್ವೆ ನಿಲ್ದಾಣದಲ್ಲಿ ಆಗಬೇಕಾಗಿರುವ ಮೂಲಸೌಲಭ್ಯಗಳ ಮಾಹಿತಿ ಪಡೆದುಕೊಂಡರು. ಮುಖಂಡರಾದ ಮೆಡಿಕಲ್ ಶಿವಾನಂದ್, ಶಂಬೈನೂರು ಆನಂದಪ್ಪ, ಕೆಆರ್ ಆನಂದಪ್ಪ, ಹತ್ತತ್ತಿ ಮಧುಸೂದನ್, ರಂಗಸ್ವಾಮಿ ಜಿಂಕೆ, ಕೃಷ್ಣಮೂರ್ತಿ, ಕೆಪಿಸಿಸಿ ಸದಸ್ಯರಾದ ನಟರಾಜ್, ಗಡಿಹಳ್ಳಿ ಮಂಜುನಾಥ್, ಇತರ ಮುಖಂಡರು ಹಾಗೂ ಗ್ರಾಮಸ್ಥರು ಇದ್ದರು.
ಆಮೇಲೆ ಇನ್ನೊಂದು ಆಮೇಲೆ ನಿಮಿಷ ತಾಳ್ರಿ. ಎಲ್ಲ ಎಕ್ಸ್ಪ್ರೆಸ್ಗಳು ನಿಲ್ಸೋಕ್ಕಾಗುತ್ತು. ಮೊದಲು ಒಂದು ನಿಲ್ತಾ ಇಲ್ಲ, ಈಗ ಸುಮಾರು ನಿಲ್ತಾವೆ. ಮೂರೋ ನಾಲ್ಕು ನಿಂತಿದೆ. ಇನ್ನೂ ಒಂದು ಎರಡು ನಿಲ್ಸೋಣ, ಯಾವ್ದು ಅವಶ್ಯಕತೆ ಇದ್ರೆ ನಿಲ್ಸೋಣ. ಬಟ್ ಎಲ್ಲವೂ ಮಾಡಿ ಅಂದ್ರೆ ಇದು ಕಷ್ಟದ ಕೆಲಸ.
ವಾಸ್ಕೋ.
ಕಷ್ಟ ಅದು.
ಯಾವ್ದು?
ನಿಮಿಷ ತಾಳು. ನಾವಿಬ್ಬರು ಇರೋಲ್ಲ, ನಿನಗೆ ಡೆಲ್ಲಿ ಕಳಿಸ್ತೀವಿ. ಬನ್ನಿ ಇಲ್ಲಿ, ಯಡಿಯೂರಪ್ಪ. ಒಂದು ಇಮ್ಮಿಡಿಯೇಟ್ ಆಗಿ ಇಲ್ಲಿ ಶೆಲ್ಟರ್ಗಳಿಲ್ಲ.
ಶೆಲ್ಟರ್ ಟೆಂಡರ್ ಆಗಿದೆ ಸರ್.
ಸರ್, ಅದು 3.5 ಮೀಟರ್ಸ್ ಇದೆ ಸರ್.
ಇಲ್ಲ, ಇಲ್ಲ, ಇಲ್ಲ. 18 ಮೀಟರ್ ಆಗ್ತದೆ, 18 ಮೀಟರ್.
ಆಗಿದೆಯಾ?
ಅಲ್ಲ, ಮೊನ್ನೆ ಟೆಂಡರ್ ಯಾವ್ದು ಅದೇ ಅಲ್ವಾ?
ನೀವು ಒಂದು ಮಾಡಿ.
ಆಗಿದೆ ಸರ್, ಲಿಫ್ಟ್ ಸ್ಯಾಂಕ್ಷನ್ ಆಗಿದೆ.
ಎಲ್ಲ ಆಗಿದೆ, ಆಗಿದೆ. ನೀವೆಲ್ಲ ಕೆಲಸನ ಪೂಜಾರ ಕರ್ಕೊಂಡು ಕೆಲಸ ಮಾಡಿಸಿ ಶುರು ಮಾಡಿ MP ಸಾಹೇಬ್ರಿಂದ. ನೀವು ಒಬ್ಬರೇ ಮಾಡಕ್ಕೆ ಹೋಗ್ಬೇಡಿ.
ಆಯ್ತು ಸರ್.
ಇಯರ್ ಆಫ್ಟರ್ ಬನ್ನಿ, ಅದೇನಿದೆ ನೋಡಿ.
ಮಾಡೋಣ ಬಾರಪ್ಪ.
ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka. ಕಲಬುರಗಿಯಲ್ಲಿ ಇಂದು ನಡೆದ ವನಮಹೋತ್ಸವ 2025, ಹಸಿರು ಪಥ ಮತ್ತು ಕಲಬುರಗಿ ಹಸಿರು ಹೆಜ್ಜೆಗಳು ಕಾರ್ಯಕ್ರಮಗಳಿಗೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ಚಾಲನೆ ನೀಡಿದರು. ಅರಣ್ಯ ಇಲಾಖೆ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದಲ್ಲಿ ನಡೆಯುತ್ತಿರುವ ಈ ಮಹತ್ವಾಕಾಂಕ್ಷಿ ಹಸಿರು ಅಭಿಯಾನವು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಸಿರುಕರಣ ಹೆಚ್ಚಿಸಲು ಹಾಗೂ ಪರಿಸರ ರಕ್ಷಣೆಗೆ ಹೊಸ ದಿಕ್ಕು ನೀಡಲಿದೆ. ಕಾರ್ಯಕ್ರಮದಲ್ಲಿ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಸೇರಿದಂತೆ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಚಿಕ್ಕಮಗಳೂರು ಪೊಲೀಸ್ ಅಧಿಕಾರಿಯೊಬ್ಬರ ಕಿರುಕುಳಕ್ಕೆ ಬೇಸತ್ತು ವ್ಯಕ್ತಿಯೊಬ್ಬರು ಎಸ್ಪಿ ಕಚೇರಿಯ ಮುಂಭಾಗದಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ನಡೆದಿದೆ. ಚಿಕ್ಕಮಗಳೂರು ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಘಟನೆ ನಡೆದಿದ್ದು, ಪೊಲೀಸ್ ಇಲಾಖೆಗೆ ದೊಡ್ಡ ತಲೆನೋವಾಗಿದೆ. ಆಲ್ದೂರು ಪಟ್ಟಣದ ನಿವಾಸಿ ಖಾಲಿದ್ ಹುಸೇನ್ ಎನ್ನುವವರು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದು, ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಸ್ಐ ಶಿವಕುಮಾರ್ ಕಿರುಕುಳ ನೀಡಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿ ಕಾಲೇಜು ಡೆತ್ ನೋಟ್ ಬರೆದು ತಮ್ಮ ಜೀವನಕ್ಕೆ ಗುಡ್ ಬೈ ಹೇಳಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು. ಸೇವಿಸಿದ ತಕ್ಷಣವೇ ಸ್ಥಳದಲ್ಲಿದ್ದ ಎಸ್ಪಿ ಕಚೇರಿಯ ಸಿಬ್ಬಂದಿಗಳು ಖಾಲಿದ್ ಹುಸೇನ್ರನ್ನು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ನೀಡಲಾಗುತ್ತಿದೆ. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka.